ಸಂಗೀತ ಮತ್ತೆ ಸ್ವರ ತುಂಬಾನೇ ಮ್ಯಾಟರ್ ಆಗತ್ತೆ. Malashri Belagundi ಅವ್ರಿಗೂ ಕೂಡ ಬೇಸರ ಇದೆ. ತುಂಬಾನೇ ಆಸೆ ಮತ್ತೆ ನಿರೀಕ್ಷೆನ ಕೂಡ ಇಟ್ಕೊಂಡಿದ್ರು. ಅವರು ಕೂಡ ಲೈವ್ ಬಂದು ನನ್ನ ಗಂಡನಿಗೆ ವೋಟ್ ಮಾಡಿ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ವೋಟಿಂಗ್ ಗಳ ವಿಚಾರ ನೋಡಿದ್ರೆ ತುಂಬಾನೇ ಕೋಟ್ಯಾಂತರ ವೋಟ್ಸ್, ಲಕ್ಷಾಂತರ ವೋಟ್ಸ್ಗಳು ಬಂದಿದೆ. ಬಟ್ ಅಲ್ಲಿ ಸ್ವರ ಹೇಳಿದ ಹಾಗೆ ಸಂಗೀತ, ಸ್ವರ ಎಲ್ಲವೂ ಕೂಡ ಮ್ಯಾಟರ್ ಆಗ್ತಾ ಹೋಗುತ್ತೆ. ಮಾಲಾಶ್ರೀ ಅವ್ರಿಗೆ ತುಂಬಾನೇ ಬೇಸರವೂ ಕೂಡ ಇದೆ. ಬಟ್ ಕಾಂಪಿಟೇಷನ್ ಅಂದ್ರೆ ಎಲ್ಲವೂ ಕೂಡ ಅಷ್ಟೇನೆ, ಅದು ಸೋಲು ಗೆಲುವು ಎಲ್ಲವೂ ಕೂಡ ಇದ್ದಿದ್ದೆ. ಒಟ್ಟಿನಲ್ಲಿ ಇಲ್ಲಿ ತನಕ ಬಂದಿದಾರಲ್ಲ Balu Belagundi, ನಿಜಕ್ಕೂ ಕೂಡ ಒಂದು ಸೂಪರ್ ಅಂತ ಹೇಳ್ಬೋದು. ಎಲ್ರೂ ಕೂಡ ಮಿಸ್ ಮಾಡದೆ ಈ ವೀಕೆಂಡ್ ಶೋನ ನೋಡ್ಲೇಬೇಕು. ವಿಜೇತರು ತುಂಬಾ ಚೆನ್ನಾಗಿ ಯಾರು ಅಂತ ಗೊತ್ತಾಗುತ್ತೆ. ಎಲ್ರಿಗೂ ಕೂಡ ಇಷ್ಟವಾಗಿದೆ. ತುಂಬಾ ತಿಂಗಳಿಂದ ಒಂದು ಶೋನ ಎಲ್ರೂ ಕೂಡ ನೋಡ್ಕೊ ಬಂದಿದ್ದಾರೆ. Balu Belagundi ಒಂದು ಶೋ ಮೂಲಕ ತುಂಬಾನೇ ಕಲ್ತಿದ್ದಾರೆ. ಆಕ್ಚುಲಿ ಅವರು ಉತ್ತರ ಕರ್ನಾಟಕ ಭಾಗದ ಜಾನಪದ ಸಾಂಗ್ ಗಳನ್ನ ಹೆಚ್ಚಾಗಿ ಆಡ್ತಾ ಇದ್ದು, ಆದ್ರೆ ಈ ಒಂದು ಫಿಲ್ಮ್ ಸಾಂಗ್ ಆಗಿರ್ಬೋದು, ಭಕ್ತಿ ಗೀತೆಗಳು ಯಾವತ್ತೂ ಕೂಡ ಆಡಿರ್ಲಿಲ್ಲ. ಶೋ ಮೂಲಕ ಅವ್ರು ಆಡಿದ್ದು. ಕಲ್ಸಿಕೊಟ್ಟಿದ್ದೆ ಹೇಮಂತ್ ಅವರು, ಅಂದ್ರೆ ಗಾಯಕ ಹೇಮಂತ್ ಅವರು ಇದಾರಲ್ಲ, ಅವರ ಒಂದು ಗಡಿಯಲ್ಲೇ ಬೆಳೆದಂತವ್ರು. ಅವರೇ ಸರಿಯಾಗಿ ಪ್ರಾಕ್ಟೀಸ್ ಅನ್ನ ಮಾಡಿಸಿದ್ದು, ರಿಹರ್ಸಲ್ಸ್ ಆಗಿರ್ಬೋದು ಎಲ್ಲವೂ ಕೂಡ. ಆಮೇಲೆ ರೆಕಾರ್ಡಿಂಗ್ ಅನ್ನು ಕೂಡ ಮಾಡಿಸ್ತಾರೆ. ಎಲ್ಲವೂ ಕೂಡ ತುಂಬಾನೇ ಕಲಿತಿದ್ದಾರೆ Balu Belagundi. ಅದನ್ನ ಮುಂದಿನ ಅವರ ಒಂದು ಮ್ಯೂಸಿಕ್ ನಲ್ಲೂ ಕೂಡ ಅಳವಡಿಸ್ಕೋತಾರೆ, ಸ್ವತಃ ಅವರೇ ಅದನ್ನ ತಿಳಿಸ್ತಾರೆ. ಒಟ್ಟಿನಲ್ಲಿ ಆಡುವಂತ ಟೈಮ್ ಕೂಡ ಬಹಳಷ್ಟು ಭಾವುಕರಾಗ್ತಾರೆ. ತುಂಬಾನೇ ಕಷ್ಟಪಟ್ಟು ಪ್ರಾಕ್ಟೀಸ್ ಅನ್ನು ಸಹ ಮಾಡ್ಕೊಂಡಿದ್ರು. ಮಾಲಾಶ್ರೀ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಬೇಸರದ ಜೊತೆಗೆ ಖುಷಿ ಇದೆ, ಇಲ್ಲಿ ತನಕ ಬಂದಿದಾರಲ್ಲ, ನಿಜಕ್ಕೂ ಸೂಪರ್.